ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆಲ್ಲ. ಸ್ನೇಹಿತರೆ, ನಾನಿವತ್ತು ಭೂಮಿಗೆ ಕಾಸು ಹಾಕೋಣಂತ ಬಂದಿದ್ದೀನಿ. ಭೂಮಿಗೆ ಕಾಸು ಹಾಕ್ಬಿಟ್ಟು ತಿರ್ಗಿ ನೋಡದೆ ಒಯ್ತಾ ಇರಬೇಕು, ಆ ಥರ ಮಾಡೋಣಂತ ಬಂದಿದ್ದೀನಿ. ಕಾಸು ಎತ್ಕೊಂಡ್ಬಂದಿದ್ದೀನಿ, ಹಾಕ್ಬಿಡೋಣ ಅಂದ್ಬಿಟ್ಟು. ಏನಪ್ಪ ಹಿಂಗೆ ಹೇಳ್ತಾವನಂದಿರಾ? ನಮ್ಮ ರೈತರೆಲ್ಲ ಇದೇ ತಾನೇ, ಭೂಮಿ ಕಾಸು ಹಾಕ್ಬಿಟ್ಟು ತಿರ್ಗಿ ನೋಡದೆ ಒಯ್ತಾ ಇರೋದು ಹಿಂದಕ್ಕೆ. ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ ಅಂದರೆ ಬೆಳೆಗಳ್ಗೆ ಹಾಕ್ತೀವಲ್ಲ ನಾವು ಕಾಸು, ನೆಲಕ್ಕೆ ಹಾಕ್ಬಿಟ್ಟು ಒಯ್ತಾ ಇರೋದು ಅಂತ ಅರ್ಥ ತಿಳ್ಕೊಳ್ಳಿ. ನಮ್ಮ ರೈತ ಪ್ರತಿಯೊಬ್ಬರೂ ಅಷ್ಟೇ ಲೆಕ್ಕ ಹಾಕ್ಕೊಳ್ಳಲ್ಲ, ಎಷ್ಟು ಸಿಗ್ಬೋದು ಮುಂದೆ ಆದಾಯ ಲಾಭ ಅನ್ನೋದೇ ಲೆಕ್ಕ ತಲೆ ಕೆಡಿಸ್ಕೊಳ್ಳಲ್ಲ. ಭೂಮಿಗೆ ಕಾಸು ಹಾಕ್ಬಿಟ್ಟು ತಿರ್ಗಿ ನೋಡದೆ ಒಯ್ತಾ ಇರ್ತಾನೆ. ಕೆಲವರು ಒಂದೊಂದು ರೂಪಾಯಿನೂ ಲೆಕ್ಕ ತಗೋತಾರೆ, ಕೋಟಿಗಟ್ಟಲೆ ದುಡ್ಡಿದ್ರು. ಸ್ನೇಹಿತರೆ, ಇವತ್ತು ಅವರೆಕಾಳು ಹಾಕೋಣಂತ ಬಂದಿದ್ದೀನಿ ಹೊಲಕ್ಕೆ. ನೋಡಿ, ರೋಟ್ರಿ ಕಟ್ಕೊಂಡು ಹಾಕ್ತಾಯಿದ್ದೀನಿ. ಇನ್ನು ಸ್ವಲ್ಪ ಅದು ಹಾಕಾಗೋಯ್ತು, ಮಳೆ ಇಲ್ಲ ಬೇರೆ, ಸುಮಾರಾಗಿ ತ್ಯಾವಾದೆ ಹಾಕಿದ್ದೀನಿ. ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹಾಕಬೇಕು, ಅದು ಮಳೆ ಬಿದ್ಮೇಲೆ ಹಾಕೋತೀನಿ. ಈಗ ಹಾಕಿದ್ದೀನಿ, ರೋಟ್ರಿಗೆಲ್ಲ ಫಿಕ್ಸ್ ಮಾಡ್ಕೊ ಬಂದಿದೆ. ಒಂದು ನೇಗಿಲು ಅದೆಲ್ಲ ರೆಡಿ ಮಾಡಿ ಹೋದ ವರ್ಷ ರೆಡಿ ಮಾಡಿ ಮಡಗಿದ್ದು ಟ್ರಿಲ್ಲರು. ಈಗ ಪೆಟ್ರೋಲ್ ಹಾಕ್ಕೊಂಡು ಎತ್ಕೊಬಂದು ಶುರು ಮಾಡಿದ್ದೀನಿ, ಹೊಡೆದಿದ್ದೀನಿ, ಆಗೋಯ್ತು. ನೆಕ್ಸ್ಟು ಸ್ವಲ್ಪ ಅಲ್ಬೆ ಅದೇ, ಇದಕ್ಕೆ ಅಲ್ಬೆ ಪಿಟ್ ಮಾಡ್ಕೊಳ್ಳೋದು. ಪಿಟ್ ಮಾಡ್ಕೊಂಡಿದ್ರ ಮೇಲೆ ಮಾಜು ಬಿಡ್ತೀನಿ. ಈ ನವಿಲು ಬೇರೆ, ಈ ಮೊದಲು ನವಿಲು ಇರಲಿಲ್ಲ ನಮ್ಮ ರೈತರಿಗೆ, ದೊಡ್ಡ ಸಮಸ್ಯೆ ಆಗ್ಬಿಟ್ಟದೆ ಈಗ ನವಿಲು ಕೊಟ್ಲೇನೆ. ವ್ಯವಸಾಯನೇ ಮಾಡೋಕ್ಕಾಗಲ್ಲ, ಹಂಗಾಗ್ಬಿಟ್ಟದೆ. ಏನು ತರಗುನಿ ಕಾಳು ಅಂತೆ, ಇನ್ನಿತರೆ ರಾಗಿ ತೆನೆ, ಇವಕ್ಕೆಲ್ಲ ಭಾರಿ ಹಿಂಸೆ ಆಗ್ಬಿಟ್ಟದೆ. ಅದಕ್ಕೂ ತಡೆಗಟ್ಟಿಗೇನು ಮೆಡಿಸನ್ ಎಲ್ಲ ಕಂಡುಹಿಡ್ದವ್ರು, ಆದ್ರೂ ಅದು ಹಂಗೆ ಕೊಡೋರು, ಅದಕ್ಕೂ ಕಾಸು ಕೊಡಬೇಕು. ಹೆಂಗಪ್ಪ ಅಂದರೆ ರೈತನ ಕತೆ ಸ್ನೇಹಿತರೆ, ಬೆಳೆದು ಉಣ್ಣೋ ಗಂಟನೂ ಕಾಸು ಕೊಡ್ತಾನೇ ಇರಬೇಕು. ಆ ಥರದೊಂದು ಪರಿಸ್ಥಿತಿ ನಮ್ಮ ರೈತರಿಗೆ. ನಿನ್ನೆ ಸ್ವಲ್ಪ ರೋಟ್ರಿ ಹೊಡೆಸಿದೆ, ಸೊತ್ತೆ ಎಲ್ಲ ಹೋಯ್ತು. ಆದ್ರಿಂದನೇ ಇವಾಗ ಕಾಳು ಹಾಕೋಣಂತ ಹಾಕಿದ್ದೀವಿ. ಇನ್ನೊಂದು ಸ್ವಲ್ಪ ಅದೇ. ಇದು ದೊಡ್ಡಷ್ಟು ಮಳೆಗೆ, ಈ ಮಳೆಗೇನೆ ಜನ ನಮ್ಮ ಜನಗಳು ಯಾವುದೇ ಬೆಳೆಗಳನ್ನ ಹಾಕ್ತಾರೆ ಅಂತ ಒಂದು ಪದ್ಧತಿನ ಅವರು ರೂಢಿ ಮಾಡ್ಕೊಂಡವ್ರೆ. ಮೊದಲು ಈ ಭೂಮಿಗಳಿಗೆಲ್ಲ ಕಡಲೆಕಾಯಿಗಳ್ನ ಹಾಕ್ತಾಯಿದ್ರು, ಅವರೆಕಾಳು ಅವೆಲ್ಲ ಹಾಕ್ತಾಯಿದ್ರು, ತೊಗರಿ, ಎಳ್ಳು, ಜೋಳ, ಹುಚ್ಚೆಳ್ಳು ಅಂತ. ಈಗ ಆಗಲ್ಲ, ಎಷ್ಟು ಬೇಕಷ್ಟೇ ಸೀಮಿತ ಮಾಡ್ಕೊಬಿಟ್ಟವ್ರೆ. ಮನೆಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೋತಾರೆ ಅಂತ ಒಂದು ಪರಿಸ್ಥಿತಿ ನಮ್ಮ ರೈತರು ಇದರಲ್ಲಿ ಉಂಟಾಗದೆ. ಯಾಕೆಂದರೆ ಎಲ್ಲ ಬೆಳೆಗಳು ಜಾಸ್ತಿ ಏನು ಮಾಡ್ತೀನಿ ಅಂದ್ರೂ ಏನು ಮಾಡೋಕ್ಕಾಗಲ್ಲ. ನಾನು ಹೇಳ್ದಂಗೆ ಅವ್ರ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋತಾರೆ. ಮುಂದೆ ನೋಡ್ಕೊಳ್ರಿ, ಹಂಗೇನೆ ತುತ್ತು ಅನ್ನಕ್ಕೂ ಎಂಥ ಪರಿಸ್ಥಿತಿ ಬರ್ತದೆ ಅಂತ ಯಾಕೆ ಹಿಂಗೆ ಹೇಳ್ತಾವ್ರಂತ ತಿಳ್ಕೊಬೋದು.
ಪ್ರತಿಯೊಬ್ಬ ರೈತನೂ ಅವರ ಜೀವನಕ್ಕೆ ಎಷ್ಟು ಬೇಕು ಅಷ್ಟು ಬೆಳ್ಕೊಬಿಟ್ರೆ ಬೆಳೆದಿರೋರ ಪರಿಸ್ಥಿತಿ ಹೆಂಗೆ ಅದು ಲೆಕ್ಕ ಹಾಕೊಡ್ರಿ. ಅವಾಗ ಮುಂದಕ್ಕೆ ಊಟ ಕೊಟ್ಟರೆ ಸಾಕಣಪ್ಪ, ನಿನ್ನ ದುಡ್ಡು ಯಾರಿಗೆ ಬೇಕಪ್ಪ ಕೊಟ್ಬಿಡ್ತೀನಿ ತಗೊಳಪ್ಪ ಅನ್ಬೇಕು ಪರಿಸ್ಥಿತಿ ಬರ್ತದೆ. ದುಡ್ಡು ತಿಂತಾರೆ ಅವ್ರು ಹೋಗಿ. ದುಡ್ಡು ತಿನ್ನೋಕ್ಕಾಗಲ್ಲ, ತಿನ್ನೋದು ಆಹಾರನೇ ತಿನ್ನಬೇಕು, ಮಣ್ಣಂತೂ ತಿನ್ನೋಕ್ಕಾಗಲ್ಲ. ಅಷ್ಟೊಂದು ಬೆಲೆ ಬರ್ತದೆ ಮುಂದಕ್ಕೆ ನಮ್ಮ ರೈತರಿಗೆ. ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು ನಮ್ಮ ರೈತರುಗಳು. ಯಾಕಂದರೆ ನಮ್ಮ ರೈತರುಗಳು ಏನಪ್ಪ ಅಂದರೆ ಸ್ನೇಹಿತರೆ, ಆದಷ್ಟು ಟೆಕ್ನಿಕಾಗಿ ಉಪಯೋಗಿಸ್ಕೊಂಡು ಟೆಕ್ನಿಕಾಗೇ ಮಾಡಿ, ಸುಮ್ಮನೆ ಜಾಸ್ತಿ ಮಾಡಿಬಿಟ್ಟು ಲಾಸ್ಟಲ್ಲಿ ಕೈ ಬಿಟ್ಬಿಡೋದಲ್ಲ. ಆ ದುಡ್ಡು ರೊಟೇಷನ್ ಆಗದೆ ನಿಮ್ಗೆ ಎಷ್ಟಾಯ್ತದೆ ಅಷ್ಟು ಟೆಕ್ನಿಕಾಗಿ ಮಾಡಿಕೊಂಡು ಸುಲಭದಲ್ಲಿ ಮಾಡಿಕೊಂಡು ಪ್ರತಿಯೊಬ್ಬ ನಮ್ಮ ರೈತರು ವ್ಯವಸಾಯನ ಬಿಡಬೇಡ್ರಿ, ಮಾಡಿರಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ನನ್ನ ಸ್ನೇಹಿತರೆ.